ಅವರ ಮಾತಿನಲ್ಲೂ ಸತ್ಯವಿಲ್ಲದೆ ಇಲ್ಲ. ಮೊದಲು ನಿನ್ನ ಸಾಗಾಕೋ ಪ್ರಯತ್ನ ಮಾಡಬೇಕು. ರೋಡ್ ಎಂಬುದನ್ನು ಮರೆತು ತಂಗಿಯ ಜಡೆ ಹಿಡಿದು ಎಳೆದ. ಏನೋ ಹೇಳೋಕ್ಕೂ ಕಷ್ಟವಾಯಿತು ಸವಿತಾಳಿಗೆ. ಇವರು ತಿಳಿದಷ್ಟು ಮದುವೆ ಸುಲಭವಲ್ಲ. ಮನಸ್ಸಿನ ನೆಮ್ಮದಿಗಾದರೂ ಪ್ರಯತ್ನ ಮಾಡಲಿ, ಆಮೇಲೆ ಮಿಕ್ಕಿದ್ದು ಯೋಚನೆ ಮಾಡೋಣವೆಂದು ಸುಮ್ಮನಾದ್ಲು. ಈಗ ಏನೋ ಜ್ಞಾಪಕ ಬಂದು ತಟ್ಟನೆ ಸವಿತಾಳಿಗೆ ನಗು ಬಂತು. ತಾಯಿ ಆಡಿದ ಮಾತನ್ನು ಅಣ್ಣನಿಗೆ ಹೇಳಬೇಕೆನ್ಸಿತು. ಮಹಾರಾಯ, ನಿನ್ನ ಮದುವೆ ಮಾಡಿ ಆ ವರದಕ್ಷಿಣೆಯಲ್ಲಿ ನನ್ನ ಸಾಗಾಕೋದು ಪಕ್ಕಪಕ್ಕನೆ ನಕ್ಕಳು. ಇವೆಲ್ಲ ಆಗದ ಕೆಲಸ. ನನ್ನಂಥವನಿಗೆ ಯಾವ ಧೈರ್ಯದ ಮೇಲೆ ಹೆಣ್ಣು ಕೊಡಬೇಕು? ನಿನ್ನ ವರದಕ್ಷಿಣೆ ಬೇರೆ ಕೊಡ್ತಾರಾ? ಇವೆಲ್ಲ ಏನೂ ಬೇಡ, ನಾನೇ ನಿಂತು ಮದುವೆ ಮಾಡ್ತೀನಿ. ಸವಿತಾ ಅಣ್ಣನ ಎದೆ ತಟ್ಟಿ ನಕ್ಕಳು. ಕಾಲೇಜಿಗೆ ಬಂದ ಜಮುನಾಳ ಮುಖದ ಮೇಲೆ ಗೆಲುವೇ ಇರಲಿಲ್ಲ. ವೈರಾಗ್ಯ ಭಾವ ಉದಯಿಸಿತು. ಇದು ಕೂಡ ಒಳ್ಳೆಯ ಲಕ್ಷಣವೇನು ಎಂದ್ಕೊಂಡು ಸವಿತಾ. ಎರಡು ಪಿರಿಯಡ್ ಮುಗಿಯೋವರೆಗೂ ಇಬ್ಬರಿಗೂ ಏಕಾಂತವಾಗಿ ಮಾತನಾಡಲೇ ಇಲ್ಲ. ಕೊನೆಯ ಪಿರಿಯಡ್ ಲೆಕ್ಚರ್ ಇರದಿದ್ರಿಂದ ವಿರಾಮವಿತ್ತು. ಕೆದಕಿ ಕೇಳಿ ಜಮುನಾಳ ಮನಸ್ಸು ನೋಯಿಸೋದು ಸವಿತಾಳಿಗೆ ಬೇಕಿರಲಿಲ್ಲ. ಅವಳೇ ತಾನಾಗಿ ಹೇಳಲಿ ಎಂದು ಸುಮ್ಮನಿದ್ಲು. ಇಬ್ಬರು ಕಾಂಪೌಂಡ್ನಲ್ಲಿದ್ದ ಮರದ ಬಳಿ ಬಂದರು. ಅಲ್ಲಲ್ಲಿ ನಿಂತಿದ್ದ ವಿದ್ಯಾರ್ಥಿಗಳ ಮಾತು ನಗುವಿನಲ್ಲಿ ಮುಳುಗಿದ್ರು. ಸವಿತಾ ಸುತ್ತಲೂ ಕಣ್ಣಾಡಿಸುತ್ತಾ ನಿಂತ್ಲು. ಪರಿಚಯವಿದ್ದ ವಿದ್ಯಾರ್ಥಿಗಳು ಕೈ ಬೀಸಿದಾಗ ಮುಗುಳ್ನಗು ಬೀರಿದ್ಲು. ಮರಕ್ಕೆ ಹೊರಗೆ ನಿಂತ ಜಮುನಾ ನಿರ್ಲಿಪ್ತಳಂತೆ ಕಂಡ್ಲು. ತ್ಯಾಗ ಮಾಡಲು ಹೊರಟಿರುವ ವೀರಾಂಗಿಣಿಯ ಭಾವ ಮುಖದಲ್ಲಿ ಮಿನುಗುತ್ತಿತ್ತು. ಈ ಬದಲಾವಣೆಯಿಂದ ಅವಳ ಜೀವನ ತಿರುವೆ ಬದಲಾಯಿಸಬಹುದು. ನಿಮ್ಮಣ್ಣ ಏನಾದರೂ ಹೇಳಿದ್ದಾರಾ? ಎತ್ತಲೋ ನೋಡುತ್ತಾ ಕೇಳಿದ್ಲು. ಸುಳ್ಳು ಹೇಳಬೇಕಾದ ಅವಶ್ಯಕತೆ ಅವಳಿಗಿರಲಿಲ್ಲ. ಅದರಿಂದ ಯಾವ ಮಹತ್ ಸಾಧನೆಯಾಗುವ ಸಂಭವವಿರಲಿಲ್ಲ. ಹೇಳ್ದ, ಯಾರ ಜೊತೆಯಲ್ಲೋ ಹೋಟೆಲ್ಗೆ ಬಂದಿದೆಯಂತೆ. ಹುಬ್ಬು ಸೊಂಕಿಸಿ ಅವಳ ಮುಖದ ಭಾವನೆಗಳಲ್ಲಿ ಎಲ್ಲವನ್ನೂ ಅರಿಯಲು ಪ್ರಯತ್ನಪಟ್ಲು. ಶೈಲೇಂದ್ರ ಬಂದಿದ್ದ. ಬಿಗಿ ಹಿಡಿದು ಮಾತನಾಡಿದಂತಿತ್ತು. ಹೋ, ಅದನ್ನೇ ಅವನು ಗೆಸ್ ಮಾಡಿದ್ದ. ಅದ್ಯಾಕೆ ತಲೆ ಮೇಲೆ ಬಂಡೆ ಬಿದ್ದವಳ ಹಾಗೆ ಮಾತನಾಡ್ತಿ? ಕೋಪದಿಂದಲೇ ನೋಡಿದ್ಲು. ಸಹನೆ ಪೂರ್ಣವಾಗಿ ಸಡಿಲವಾಗತೊಡಗಿತು. ಅನಂತ ಹೇಳಿದ ಮಾತು ನಿಜವೆನಿಸಿತು. ಇವಳ ದೌರ್ಬಲ್ಯದ ಮಾತುಗಳಿಗೆ ಬೆಲೆ ಕೊಟ್ಟಿದ್ದೇ ತಪ್ಪು. ಮುಂದೆ ಪರಿತಾಪ ಪಡಬೇಕಾದದ್ದು ಇಷ್ಟರಲ್ಲೇ ತಪ್ಪು ಹೋದದ್ದು ಒಳ್ಳೆಯದೇ. Hearty congratulation. ಮುಖದ ಮೇಲೆ ನಗೆಯನ್ನು ಅರಳಿಸಿದ್ಲು. ಜಮುನಾಳ ಕಣ್ಗಳು ತುಂಬಿ ಬಂದು ಮುತ್ತಿನಂತೆ ಕೆನ್ನೆಯ ಮೇಲೆ ಉರುಳಿದವು. ದುಃಖದ ಆವೇಗವನ್ನು ನುಂಗಿ ನುಂಗಿ ಸಾಕಾಗಿದ್ಲು. ಛೇ, ಇದೇನಿದು? ಇದು ಕಾಲೇಜ್ ಕಾಂಪೌಂಡ್. ನೋಡಿದವರು ಊಹಾಪೋಹ ಮಾಡಿ ಇಲ್ಲದೆಲ್ಲ ಹರಡ್ಬಿಡ್ತಾರೆ. ಸಿಡುಕಿದ್ಲು. ಅವಳಿಗೆ ನಿಜವಾಗಿಯೂ ಜಮುನಾಳ ಮೇಲೆ ಕೋಪ ಬಂದಿತ್ತು.
ಇನ್ನು ಹೆಣ್ಣು ಮದುವೆಯ ಬಗ್ಗೆ ಯೋಚಿಸದಿದ್ದವನ ತಲೆಗೆ ಇದೆಲ್ಲ ತುಂಬಿ ಕೆಡಿಸಿದ್ದು ಆಯಿತು. ಇವಳು ಸಾಯಬಾರ್ದು ಅಂತ ಅವನನ್ನ ತೊಳಲಾಟಕ್ಕೆ ಸಿಕ್ಸಿದ್ದು ಆಯಿತು. ಇದರಿಂದ ಯಾರಿಗೂ ಪ್ರಯೋಜನವಾಗಲಿಲ್ಲ. ಮಾತನಾಡದೆ ಜಮುನಾ ಕಣ್ಣೊರೆಸ್ಕೊಂಡ್ಲು. ನನ್ನ ಎದೆ ಒಡೆದು ಹೋಗ್ತಾ ಇದೆ, ನಿನ್ನ ಹತ್ರ ಎಲ್ಲ ಹೇಳ್ಕೋಬೇಕು, ದೈನ್ಯದಿಂದ ಹೇಳ್ಕೊಂಡ್ಲು. ಕಾಲೇಜು ಹಾಳಾಗಲಿ, ಮನೆಗಾದರೂ ಹೋಗೋಣ ನಡಿ, ನಿಮ್ಮ ಮನೆಗೆ ನಾನು ಬರಲಾರೆ. ಕೋಪದಿಂದ ಒಮ್ಮೆ ಅವಳ ಕಡೆ ನೋಡಿದ್ಲು. ಅಣ್ಣನ ಬಗ್ಗೆ ತಪ್ಪು ತಿಳಿಯೋದು ಅವಳಿಗೆ ಬೇಡವಾಗಿತ್ತು. ಈಗ ಅನಂತ ಬರೋದೇ ಇಲ್ಲ, ಇದ್ರೂ ಪರವಾಗಿಲ್ಲ, ಇಂಥದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳುವ ಜಾಯಮಾನವೇ ಅವನದಲ್ಲ, ಸುಮ್ಮನೆ ಬಾ. ಇಬ್ಬರು ಬಸ್ ಹಿಡಿದು ಮನೆಗೆ ಬಂದರು. ಮನೆಗೆ ಬೀಗ, ಜಾತಕಗಳನ್ನು ಹಿಡಿದುಕೊಂಡು ತಿರುಗಾಡೋದೇ ಜಾಸ್ತಿಯಾಗಿದೆ ಎಂದು ಮನದಲ್ಲೇ ನಕ್ಕಳು. ಪಕ್ಕದ ಮನೆಯವರಿಂದ ಬೀಗದ ಕೈ ತಂದು ಬೀಗ ತೆಗೆದು ಒಳ ನಡೆದ್ಲು. ಮನೆ ಅಚ್ಚುಕಟ್ಟಾಗಿತ್ತು. ಪುಸ್ತಕಗಳನ್ನು ಅಲ್ಲಿಟ್ಟು ಕುಳಿತ್ಲು. ಜೀವನದ ಮೌಲ್ಯ ನಿಮಿಷಗಳೆಲ್ಲ ಅರ್ಥವಿಲ್ಲದೆ ತಿರುಗಾಟದಲ್ಲೇ ಕಳೆದು ಹೋಗ್ತಿದೆ. ಸಣ್ಣಗೆ ಗೊಣಗಾಡಿದ್ಲು. ಸೋತವಳಂತೆ ಜಮುನಾ ಚಾಪೆಯ ಮೇಲೆ ಕುಳಿತ್ಲು. ವ್ಯಥೆ ದುಃಖದ ಜೊತೆ ಅಪರಾಧ ಮನೋಭಾವವೂ ಅವಳಲ್ಲಿ ತಲೆದೂರಿತು. ಅನಂತನಿಗೆ ಪೂರ್ಣ ಸೋತಿದ್ಲು. ಅವನ ನೆರಳಿನಲ್ಲಿ ಎಂತಹ ಕಷ್ಟವನ್ನಾದರೂ ಎದುರಿಸಬಲ್ಲೆನೆಂಬ ಆತ್ಮವಿಶ್ವಾಸ ಅವಳಲ್ಲಿ ಮೂಡಿತು. ಈಗ ಅವಳನ್ನು ಕಾಡುತ್ತಿದ್ದುದು ತಮ್ಮಂದಿರ ಭವಿಷ್ಯತ್, ಆಘಾತಕ್ಕೆ ತುತ್ತಾಗುವ ತಾಯಿ ತಂದೆ. ಏನು ವಿಷಯ, ಅಷ್ಟಿಷ್ಟಾದರೂ ಧೈರ್ಯ ಇರಬೇಕು. ಇಬ್ಬಂದಿಯ ಸಂಕಟ ಪಡೋದಕ್ಕಿಂತ ಯಾವುದಾದರೂ ಒಂದು ಹಾದಿಯನ್ನು ಆಯ್ದುಕೋ, ಬಂದಿದ್ದನ್ನು ಧೈರ್ಯವಾಗಿ ಎದುರಿಸು. ಗಳಗಳನೆ ಅತ್ತುಬಿಟ್ಲು. ಭವಿಷ್ಯ ತೀರಾ ಅಂಧಕಾರವಾಗಿ ಕಂಡಿತು. ಶೈಲೇಂದ್ರನ ಜೊತೆಯ ಬದುಕನ್ನು ನೆನೆಸ್ಕೊಂಡ್ರೇನೆ ಅವಳ ಜೀವ ನಡಗ್ ಹೋಗ್ತಿತ್ತು. ತಾಯಿ ತಂದೆಯರ ನೆನಪಾದ ಕೂಡಲೇ ಮೊಂಡು ಧೈರ್ಯದಿಂದ ಮುಂದುವರಿಬೇಕೆಂಬ ಛಲ ಮೂಡ್ತಿತ್ತು. ಮನಸ್ಸಿನಲ್ಲಿ ಮೂಡಿದ ಭಯವನ್ನೆಲ್ಲ ಅವಳ ಮುಂದೆ ತೋಡ್ಕೊಂಡ್ಳು. ಅವರ ಸ್ವಭಾವ ಅಲ್ಪ ಸ್ವಲ್ಪ ಅರ್ತಿದ್ದ ಸವಿತಾ ಶಂಕರಯ್ಯನವರು ಈ ಆಘಾತದಿಂದ ಖಂಡಿತ ಚೇತರಿಸಿಕೊಳ್ಳಲಾರರು ಎಂದ್ಕೊಂಡ್ಳು. ಹಚ್ಚನೆಯ ಸಂಸಾರವೊಂದು ದಿಕ್ಕೆಟ್ಟು ಹೋಗುವ ಚಿತ್ರ ಅವಳ ಕಣ್ಣಿನ ಮುಂದೆ ನಿಂತಿತು. ಅಬ್ಬಾ, ಎಂತಹ ಘೋರ! ಆ ಕೆಟ್ಟ ಪರಿಸ್ಥಿತಿ ಕಮಲಮ್ಮನಂತಹ ಹೆಣ್ಣಿಗೆ ಬೇಡ. ನಿನ್ ಭಯಾನೂ ನಿಜ. ಧೈರ್ಯ ಮಾಡಿ ಶೈಲೇಂದ್ರನನ್ನು ಮದುವೆಯಾಗು. ನಿನ್ ಬುದ್ಧಿವಂತಿಕೆ ಸಂಯಮದಿಂದ ಸರಿದಾರಿಗೆ ತರೋದು ಕಷ್ಟವೇನಲ್ಲ. ನಿನ್ನ ತಮ್ಮಂದಿರ ಭವಿಷ್ಯಕ್ಕೂ ಇದರಿಂದ ಸಹಾಯ ಆಗಬಹುದು. ಸಾಯೋ ಯೋಚನೆ ಬಿಡು. ಇನ್ನು ಅನಂತನ ಬಗ್ಗೆ ಯಾವ ಯೋಚನೆಗೂ ಬೇಡ.
ನಮ್ಮಿಬ್ಬರಿಗೂ ನಿನ್ ಸುಖ ಮುಖ್ಯವೇ ಹೊರತು ಬೇರೇನೂ ಅಲ್ಲ, ಧೈರ್ಯವಾಗಿರು. ಜಮುನಾಳ ಕೈಗಳನ್ನು ಮೃದುವಾಗಿ ಅಮುಕಿದ್ಲು. ಎಷ್ಟೋ ಹೊತ್ತು ಇಬ್ಬರು ಹಾಗೆಯೇ ಕೂತಿದ್ರು. ಸವಿತಾ ಬೇಕಾದಷ್ಟು ಧೈರ್ಯ ತುಂಬಿದ್ಲು. ಈಗ ಇನ್ನೊಂದು ವಿಧವಾಗಿ ಅವಳ ಮನಸ್ಸು ಹಗುರವಾಯಿತು. ವಿಷಯ ತಿಳಿದು ಅನಂತ ಹಗುರವಾಗಿ ನಕ್ಕು ಸುಮ್ಮನಾದ್ನೇ ವಿನಃ ಮತ್ತೇನೂ ಹೇಳಲಿಲ್ಲ. ಅಲ್ಲಿಗೆ ಈ ವಿಷಯ ಒಂದು ಮುಕ್ತಾಯಘಟ್ಟ ತಲುಪಿದಂತಾಗಿತ್ತು. ಮದುವೆಗೆ ಎಂಟು ದಿನ ಇರುವಾಗಲೇ ಶಂಕರಯ್ಯನವರು ಮಗಳನ್ನು ಕರೆದೊಯ್ದರು. ಅದಕ್ಕೆ ಮುನ್ನ ಸ್ವತಃ ತಾವೇ ಬಂದು ಲಗ್ನ ಪತ್ರಿಕೆ ಕೊಟ್ಟು ಮದುವೆಗೆ ಆಮಂತ್ರಣವಿತ್ತು ಹೋದರು. ಯಾರೋ ಹೋಗದಿದ್ರೂ ಸವಿತಾ ತಾನು ಖಂಡಿತ ಬರುವುದಾಗಿ ಗೆಳತಿಗೆ ಭರವಸೆಯನ್ನು ಕೊಟ್ಟಿದ್ಲು. ಹೋಗಲೇಬೇಕಿತ್ತು. ಒಬ್ಬಿಬ್ಬರ ಸಹಪಾಠಿಗಳು ಹೊರಟಿದ್ದವರು ಕಡೆಯ ಗಳಿಗೆಯಲ್ಲಿ ನಿಂತರು. ಈಗ ನಾನೊಬ್ಬಳೇ ಹೋಗಬೇಕು, ನೀನು ಬಾ ಎಂದ್ಲು ಅನಂತನಿಗೆ. ಇವನಿಗೇನು ಹೋಗಬಾರ್ದೆಂದಿರಲಿಲ್ಲ. ಶೆಟ್ಟಿ ಊರಿನಲ್ಲಿ ಇರದಿದ್ದ ಕಾರಣ ಅವನು ಪ್ರೆಸ್ನಲ್ಲಿರಬೇಕಾಗಿತ್ತು. ಅದರಿಂದ ಸಾಧ್ಯವಿಲ್ಲ ಎನ್ಬೇಕಾಯ್ತು. ನಿನಗೆ ಗೊತ್ತು, ನಾನೇನೋ ಬರಕ್ ರೆಡಿ, ಪ್ರೆಸ್ನಲ್ಲಿ ಯಾರೂ ಇಲ್ಲ, ನಾನು ಇರ್ತೀನಿ ಅಂತ ಅವನಿಗೆ ಮಾತು ಕೊಟ್ಟಿದ್ದೆ. ಈಗ ಜವಾಬ್ದಾರಿ ಮುರಿಯೋದು ಸರಿಯಲ್ಲ. ಅವನ ಕಣ್ಣಲ್ಲಿ ನೋವು ಮಿಂಚಿತ್ತು. ಯಾವುದಕ್ಕಾಗಿ ನೊಂದನೋ ಸವಿತಾಳಿಗೆ ಅರಿಯಲಾಗಲಿಲ್ಲ. ಸರಿ, ನಾನು ನಾಳೆ ಸಾಯಂಕಾಲ ಬಂದ್ಬಿಡ್ತೀನಿ. ತಂಗಿಯನ್ನು ಅನಂತನೇ ಬಸ್ಸಿಗೆ ಹತ್ಸಿದ. ಕೊಡಬೇಕಾದ ಉಡುಗೊರೆ ಸಾಮಾನನ್ನು ತಾನೇ ತಂದುಕೊಟ್ಟು ಸಮಾಧಾನದ ಉಸಿರು ಬಿಟ್ಟು ಪ್ರೆಸ್ ಕಡೆ ನಡೆದ. ನಾಲ್ಕೈದು ಜನವಾದರೂ ಬರುವ ಸಂಭವವಿದ್ದಿದ್ರಿಂದ ಗಾಡಿಯೊಂದಿಗೆ ಜಮುನಾಳ ಚಿಕ್ಕಪ್ಪ ಬಂದು ಕಾದಿದ್ರು. ಅವರಿಗೆ ಸವಿತಾಳೊಬ್ಬಳನ್ನೇ ನೋಡಿ ನಿರಾಸೆಯಾದರೂ ಉತ್ಸಾಹದಿಂದಲೇ ಬರ ಮಾಡಿಕೊಂಡ್ರು. ತುಂಬ ಜನ ಬರ್ತಾರೆ ಅಂತ ಜಮುನಾ ಹೇಳಿದ್ಲಲ್ಲ, ಅವರೆಲ್ಲ ಕಡೆಗಳಿಗೆಯಲ್ಲಿ ಬರಲಿಲ್ಲ. ನಾಳೆ ಬೆಳಿಗ್ಗೆ ಬಂದರೂ ಬರಬಹುದು. ಗಾಡಿಯಲ್ಲಿ ತನ್ನ ಸಣ್ಣ ಕಿಟ್ ಇಟ್ಟು ಹತ್ತಿದ್ಲು. ಅರ್ಧ ಬೀದಿಗೆ ಚಪ್ಪರ ಹಾಕಿದ್ರು. ಹಳ್ಳಿಯವರೆಲ್ಲ ಒಂದಲ್ಲ ಒಂದು ಕಾರಣಕ್ಕೆ ಅಲ್ಲೇ ಇದ್ರು. ದೊಡ್ಡ ಮನೆ, ಯಾವುದಕ್ಕೂ ತಾಪತ್ರಯವಿಲ್ಲ. ಹಿತ್ತಲು ಬಾವಿಯಲ್ಲಿ ಬೇಕಾದಷ್ಟು ನೀರು ಸೇದಿ ಹಾಕೋಕೆ ಜನ. ಹಳ್ಳಿಯ ಚೇರ್ಮನ್ರ ಮದುವೆ. ಚಂದ್ರಮೂರ್ತಿ ಅವಳ ಕೈ ಹಿಡಿದೇ ಕರೆದೊಯ್ದ್ರು. ಇವಳು ಹೋದಾಗ ಜಮುನಾಳ ಸೋದರತ್ತೆ ಅವಳಿಗೆ ಜಡೆ ಹಾಕ್ತಿದ್ರು. ಇವಳನ್ನು ನೋಡಿದ ಕೂಡಲೇ ಮುಗುಳ್ನಗುತ್ತಾ, ಸದ್ಯ ಬಂದ್ಯಾ, ಇನ್ನು ಇವಳುಂಟು ನೀನುಂಟು, ಕಾಫಿ ತರ್ತೀನಿ ಎಂದು ಎದ್ದು ಹೋದರು. ಸವಿತಾಳ ಕೈ ಹಿಡಿದು ಎಳೆದು ಹತ್ತಿರ ಕೂರಿಸ್ಕೊಂಡ್ಳು. ಅವಳ ಕಣ್ಗಳು ತುಂಬಿ ಬಂದವು. ನೀನು ಬರ್ತೀಯೋ ಇಲ್ವೋ ಅಂತ ಇದ್ದೆ. ಯಾಕೆ ಬರ್ದೇ ಇರಲಿ? ನಿನಗೆ ಈ ಅನುಮಾನ ಯಾಕೆ ಬಂತು? ಕೆನ್ನೆಯ ಮೇಲೆ ಉದುರಿದ ಕಂಬನಿಯನ್ನು ಬೆರಳಿನಿಂದ ತೊಡೆದು ಕೆನ್ನೆಯನ್ನು ಮೃದುವಾಗಿ ತಟ್ಟಿದ್ಲು. ಯಾರೂ ಬರಲಿಲ್ವಾ? ಸುತ್ತಮುತ್ತ ನೋಡಿದ್ಲು. ಅವರೆಲ್ಲರ ಪ್ರತಿನಿಧಿಯಾಗಿ ನಾನು ಬಂದಿದ್ದೀನಿ, ಸಾಕಲ್ವಾ? ಬೆಳಗಿನ ಬಸ್ಸಿಗೆ.
ಮುಹೂರ್ತದ ಹೊತ್ತಿಗೆ ಅವರೆಲ್ಲ ಬರಬಹುದು. ಬಲಿಗೆ ತಯಾರಾಗ್ತಿರುವ ಕುರಿಯಂತೆ ಕಂಡ್ಲು ಜಮುನಾ. ವೇದನೆಯ ಈಟಿ ಬಗೆದಂತೆ ಆಯಿತು. ಎಂಥ ಸಂಕಷ್ಟ ತಂದ್ಕೊಂಡಿದ್ದ ಈ ಹುಡುಗಿಗೆ ಎಂದು ಮರುಗಿದ್ಲು. ನಿಜವಾಗಲೂ ಶೈಲೇಂದ್ರನಂತಹ ಕಾಮುಕ ವ್ಯಕ್ತಿಗೆ ಇಂಥ ಸುಂದರ ಮುಗ್ಧ ಪುಷ್ಪದ ಅಪಹರಣೆ, ಇದರಲ್ಲಿ ಒಂದು ಕುಟುಂಬದ ಅಳಿವು ಉಳುವಿನ ಪ್ರಶ್ನೆ ಇದೆ. ಬೆರಳಿನಿಂದ ಮುಖವನ್ನು ಮೇಲೆತ್ತಿದ್ಲು. ನೀರು ಹಾಕಿದ ಹೊರೆ ಕೂದಲು, ಕೆನ್ನೆಗೆ ತೊಡೆದಿದ್ದ ಅರಿಶಿನ, ಹೊಸದಾಗಿ ಮಾಡಿಸಿ ತಂದಿದ್ದ ಒಡವೆಗಳು ಅವಳ ಮೈ ಮೇಲೆ ಹೊಳೆಯುತ್ತಿದ್ದವು. ಕಣ್ಗಳಲ್ಲಿ ಭಯದಿಂದ ಕೂಡಿದ ನಿರಾಸಭಾವ. ಜಮುನಾ ಮೆಲುವಾಗಿ ಉದ್ಗರಿಸಿದ್ಲು. ಗೆಳತಿಯ ಕೈಯಿಂದ ಮುಖ ಮುಚ್ಕೊಂಡು ಬಿಕ್ಕಿದ್ಲು. ಜೋರಾಗಿ ಅಳಲು ಸಹ ಸ್ವಾತಂತ್ರ್ಯವಿಲ್ಲ ಈ ಹೆಣ್ಣಿಗೆ. ಹಾಗಾದರೆ ಸ್ವಾತಂತ್ರ್ಯದ ಅರ್ಥವೇನು? ಸಾಂಕೇತಿಕವಾಗಿ ಯೋಚಿಸಬೇಕಷ್ಟೆ. ಬೆನ್ನನ್ನು ಮೃದುವಾಗಿ ತಡವಿದ್ಲು. ನುಂಗಿ ಬಂದ ಅಳುವನ್ನು ಉಗುಳು ನುಂಗಿ ತಡೆದ್ಲು. ಕಾಫಿ ಕುಡಿದು ಮುಖ ತೊಳೆಯಮ್ಮ ಎನ್ನುತ್ತಲೇ ಕಾಫಿ ಹಿಡಿದು ಬಂದರು ಜಮುನಾಳ ಸೋದರತ್ತೆ. ಜಮುನಾ ಕಣ್ಗಳನ್ನು ಒರೆಸ್ಕೊಂಡು ಮುಖ ಅತ್ತ ಮಾಡಿ ಕುಳಿದ್ಲು. ಅವರು ನಿಟ್ಟುಸಿರು ಬಿಟ್ಟು ಹೊರಗೆ ಬಂದರು. ಸವಿತಾ ಬಂದಿರೋದು ತಿಳಿದ ಕಮಲಮ್ಮ ಮಾತನಾಡಿಸಲು ಮಾಡ್ತಿದ್ದ ಕೆಲಸವನ್ನು ಬಿಟ್ಟು ಬಂದರು. ಅಳುತ್ತಾ ಕೂತ ಮಗಳನ್ನು ನೋಡಿ ಸುಮ್ಮನೆ ನಿಂತು ಬಿಟ್ರು. ಅವರ ಕಣ್ಣಲ್ಲಿ ನೀರು ತುಳುಕಿತು. ಸೆರಗಣ್ಣು ಕಣ್ಣುಗೊತ್ಕೊಳ್ತಾ, ನಿನ್ನ ಅಳು ನೋಡಿದ್ರೆ ನನಗೆ ಕೈ ಕಾಲುಗಳೇ ಆಡಲ್ಲ, ಅಳ್ಬೇಡ ಕಣೆ. ನಿನಗೆ ತಾಯಿ ಕರಳಿನ ಸಂಕಟ ಅರ್ಥ ಆಗಲ್ವಾ? ನನ್ನ ಸಂಕಟ ಯಾರು ಅರ್ಥ ಮಾಡ್ಕೋಬೇಕು? ಯಾವ ಧೈರ್ಯದ ಮೇಲೆ ತಾಳಿ ಕಟ್ಟಿಸ್ಕೊಳ್ಳಿ? ಜಮುನಾ ಮುಖ ಮುಚ್ಕೊಂಡು ಬುರ್ರನೆ ಅತ್ಲು. ಥೂ ಜಮುನಾ, ನೀನು ಇಷ್ಟೊಂದು ಸೆಂಟಿಮೆಂಟಲ್ ಆಗಬಾರ್ದು, ಸಮಾಧಾನ ಮಾಡ್ಕೊ. ನೀವು ಹೋಗಿ, ನಾನು ಅವಳನ್ನು ಸಮಾಧಾನ ಮಾಡ್ತೀನಿ. ತಾವು ಬಂದ ಕೆಲಸವನ್ನು ಮರೆತು ಕಣ್ಣೊರೆಸ್ಕೊಂಡು ಹೋದ್ರು ಕಮಲಮ್ಮ. ನಾನು ಬಂದಿದ್ದೇ ತಪ್ಪಾಯಿತು, ಯಾವುದಕ್ಕೂ ಧೈರ್ಯವಿಲ್ಲ. ಮುಂದೆ ನುಗ್ಗಿದ ಮೇಲೆ ಏನಾದರೂ ಆಗಲಿ ಅಂತ ಎದೆನ ಭದ್ರ ಮಾಡ್ಕೋಬೇಕು. ನಿನಗೆ ಶೈಲೇಂದ್ರನನ್ನು ಮದುವೆ ಆಗೋ ಗಟ್ಸ್ ಇಲ್ದಿದ್ರೆ ಮುಂದೆ ಮಾತನಾಡದೆ ನಿಲ್ಲಿಸ್ಬಿಟ್ಲು. ಏನಮ್ಮ ಸವಿತಾ ಎಂದು ಕೋಣೆಯಲ್ಲಿ ಬಂದು ಇಣುಕಿದ್ರು ಶಂಕರಯ್ಯ. ಮಾತನಾಡಿಸುವ ಉದ್ದೇಶದಿಂದಲೇ ಬಂದಿದ್ರು. ಮಗಳ ಅಳು ನೋಡಿ ಒಂದು ಕ್ಷಣ ನಿಂತರು. ಅವಳ ಮನಸ್ಸಿಗೆ ವಿರುದ್ಧವಾಗಿ ಮಾಡುತ್ತಾ ಇರೋ ಮದುವೆ ಸರಿ ಕಾಣಲಿಲ್ಲ. ಈಗ ಎಲ್ಲ ವಿಧದಲ್ಲೂ ಸ್ವಾತಂತ್ರ್ಯ ಕಳ್ಕೊಂಡು ಬಂಧಿತರಾಗಿದ್ರು. ತಟ್ಟನೆ ಹಿಂದಿರುಗ್ಬಿಟ್ರು. ಉಗ್ರಾಣಕ್ಕೆ ಹೋದವರೇ ಕುಸಿದು ಬಿದ್ರು. ಅಲ್ಲಿಗೆ ಬಂದ ತಮ್ಮಂದಿರು ಮೆಲ್ಲಗೆ ಹೊತ್ತು ತಂದು ಮಂಚದ ಮೇಲೆ ಮಲಗಿಸಿದ್ರು. ಎಲ್ಲರೂ ಅವರ ಮಂಚದ ಸುತ್ತಲೂ ಸೇರಿದ್ರು. ಡಾಕ್ಟ್ರು ಬಂದು ಆಯಾಸಗೊಂಡಿದ್ದಾರೆ.
ಗಾಬರಿಗೆ ಕಾರಣವಿಲ್ಲವೆಂದು ಹೇಳಿ ಹೋದ್ರು. ಕಮಲಮ್ಮನವರು ಮಂಚದ ಮಡದಲ್ಲಿ ತಲೆಯ ಮೇಲೆ ಕೈ ಹೊತ್ತು ಕುಳಿತುಬಿಟ್ರು. ಜಮುನಾಳಿಗೆ ದಿಕ್ಕು ತೋಚದಂತಾಯಿತು. ಡಾಕ್ಟರ್ ಅಣತೆಯಂತೆ ಎಲ್ಲರೂ ಕೋಣೆಯನ್ನು ಬಿಟ್ಟು ಹೊರ ಹೋಗಿದ್ರು. ಜಮುನಾ ಮಾತ್ರ ತಂದೆಯ ಮಗ್ಗಲು ಬಿಟ್ಟು ಅಲ್ಲಾಡ್ಲಿಲ್ಲ. ಕಣ್ತೆರೆದ ಶಂಕರಯ್ಯನವರು ಬಹಳ ಬಳಲಿದಂತೆ ಕಂಡ್ರು. ಮಗಳ ಕೈಯನ್ನು ತಮ್ಮ ಕೈಗಳಿಗೆ ತೆಗೆದುಕೊಂಡ್ರು. ಅವರ ಕಣ್ಣಲ್ಲಿ ನೀರಾಡಿತು. ಜಮುನಾ, ನಾನು ತಂದೆ ಅಲ್ಲ, ಕಟುಕ ಅಲ್ಲಮ್ಮ. ಜಮುನಾ ತಂದೆಯ ಬಾಯಿ ಮೇಲೆ ಕೈಯಿಟ್ಲು. ದಯವಿಟ್ಟು ಹಾಗೆಲ್ಲ ಹೇಳಬೇಡಿ, ನಂದೇ ತಪ್ಪು. ಇನ್ನೆಂದಿಗೂ ಕಣ್ಣಲ್ಲಿ ನೀರು ಹಾಕೋಲ್ಲ, ಎಲ್ಲಾನು ಧೈರ್ಯವಾಗಿ ಎದುರಿಸ್ತೀನಿ. ಶಂಕರಯ್ಯನವರು ಕಣ್ಣು ಮುಚ್ಚಿ ಮಲಗಿದ್ರು. ಶಂಕರಯ್ಯನವರದ್ದೇ ಓಡಾಟ ಇಲ್ಲದಿದ್ರೂ ಮನೆಯ ಕೆಲಸ ಕಾರ್ಯಗಳು ನಿಲ್ಲಿಲ್ಲ. ಅವರಿವರ ಸಹಾಯದಿಂದ ಮಗಳನ್ನು ಧಾರೆ ಎರೆದು ಕೊಟ್ಬಿಟ್ರು. ಆ ಕ್ಷಣದಲ್ಲಂತೂ ಅವರು ಸಂತೋಷವಾಗಿರಲಿಲ್ಲ. ಮಗುವಿನಂತೆ ಅತ್ಬಿಟ್ರು. ಕೋಣೆಗೆ ಬಂದು ಕೂತು ಅತ್ತು ಸಮಾಧಾನ ಮಾಡಿಕೊಂಡು ಅಳುವಿನ ಗುರುತು ಕಾಣದಂತೆ ಮುಖ ತೊಳ್ಕೊಂಡು ಬಂದು ಭಾಗವಹಿಸಿದ್ಲು ಸವಿತಾ. ದೈವದ ಶಕ್ತಿಯ ಮುಂದೆ ಮನುಷ್ಯನ ಪ್ರಯತ್ನವೆಲ್ಲ ನಿರ್ಘಾತಕ. ಮಣೆಯ ಮೇಲೆ ಕೂತಿದ್ದ ಶೈಲೇಂದ್ರ, ಸವಿತಾ, ನೀವಿಲ್ಲಿ ಬನ್ನಿ, ನೀವಿಲ್ಲದಿದ್ರೆ ನಿಮ್ಮ ಗೆಳತಿ ಮುಖದ ಮೇಲಿನ ಉತ್ಸಾಹವೆಲ್ಲ ಕುಗ್ಗಿ ಹೋಗುತ್ತೆ ಎಂದು ಕೂಗಿದ. ನಸುನಕ್ಕು ಸವಿತಾ ಬಂದು ಗೆಳತಿಯ ಬಳಿ ಕುಳಿತಲು. ಮಾದರ್ವತೆಯನ್ನೇ ಮುಚ್ಚಿ ಹಾಕಿದ ಗಾಂಭೀರ್ಯ, ನಿರಾಸೆಯ ನಗು ನಕ್ಕಳು. ನಾಗೋಲಿ ಶಾಸ್ತ್ರ ಮುಗಿದ ಮೇಲೆ ಗೆಳತಿಯ ಜೊತೆ ಕೋಣೆಗೆ ಬಂದ ಸವಿತಾ, ಜಮುನಾ, ನಾನು ಹೊರಟು ಬಿಡ್ತೀನಿ ಎಂಜಲು ನುಂಗುತ್ತಾ ಹೇಳಿದ್ಲು. ಕಣ್ಣೀರನ್ನು ಬಹಳ ಮಟ್ಟಿಗೆ ತಡೆ ಹಿಡಿದಿದ್ಲು. ಅಳಲೇಬಾರದೆಂದು ಶಪಥ ಮಾಡಿದಂತಿತ್ತು. ಬೇಡ ಸವಿ, ಒಂದೆರಡು ದಿನನಾದರೂ ಇರು, ಮಣೆಯ ಮೇಲೆ ಕೂತೆ ಅವರು ಹೇಳಿದ್ರು. ನಿನ್ನ ಗೆಳತಿನ ಈಗಲೇ ಊರಿಗೆ ಕಳಗಿಸ್ಬಿಡು, ಒಂದೆರಡು ದಿನ ನಿಲ್ಲಿಸ್ಕೊ ಅಂತ ತಲೆ ತಗ್ಗಿಸಿದ್ಲು. ನಿನಗೆ ಗೊತ್ತು, ನಾನೇನು ಮದುವೆಯಾಗಿ ಮ್ಯಾಚ್ನಿಂದ ಬಿಡುಗಡೆ ಹೊಂದಿದೆ. ನಾನಿನ್ನೂ ಆ ಮಟ್ಟಕ್ಕೆ ಬಂದಿಲ್ವಲ್ಲ, ಮೆಲ್ಲನೆ ನಕ್ಕಳು. ಆ ಬಗೆಯ ನಗು ಜಮುನಾಳಿಗೆ ಬಹಳ ಇಷ್ಟ. ಹೋಗ್ಲಿ, ನಾಳೆ ಒಂದು ದಿನವಾದರೂ ಇರು, ದೈನ್ಯದಿಂದ ಕೇಳ್ಕೊಂಡ್ಳು. ಈಗ ಎಲ್ಲ ಮುಗಿದಿತ್ತು. ಭವಿಷ್ಯದ ಚಿಂತನೆ ಮಾಡಬೇಕಿರಲಿಲ್ಲ. ಎಡರು ತೊಡರುಗಳನ್ನು ಎದುರಿಸಿ ಧೈರ್ಯವಾಗಿ ಮುನ್ನುಗ್ಬೇಕಿತ್ತು. ಆಯಿತು, ನಾಳಿದ್ದು ಬೆಳಿಗ್ಗೆ ಕಳಗಿಸ್ಕೊಟ್ಬಿಡ್ಬೇಕು, ಕೆನ್ನೆ ಉಬ್ಬಿಸಿ ಕೇಳಿದ್ಲು. ಆಯಿತು. ಜಮುನಾಳ ಮುಖದ ಮೇಲೂ ಬಲವಂತದ ಮುಗುಳ್ನಗು ಅರಳಿತು. ಆಮೇಲೆ ಕೋಣೆಗೆ ಬಂದು ಹೋಗುವವರ ನಡುವೆ ಮಾತನಾಡಲು ಸಾಧ್ಯವಾಗಲಿಲ್ಲ. ಕಮಲಮ್ಮನವರಿಗೆ ತುಂಬ ಅಭಿಮಾನವೆನಿಸಿಬಿಡ್ತು. ಬೀಗರಿಗಿಂತ ಹೆಚ್ಚಾಗಿ ಅವಳನ್ನೇ ಉಪಚರಿಸಿದರು.
ಆರ್ತಕ್ಷತೆ, ಊಟೋಪಚಾರಗಳ ಕೊರತೆ ಇಲ್ಲದೆ ನಡೆದು ಹೋಯಿತು. ಮನೆ ತುಂಬಿಸ್ಕೊಟ್ಟಾಗ ಎಲ್ಲರಿಗಿಂತ ಹೆಚ್ಚಾಗಿ ಸವಿತಾಳೆ ಅತ್ತಿದ್ದು. ಯಾಕೆ ಅಂತ ಅವಳಿಗೆ ಅರ್ಥವಾಗಲಿಲ್ಲ. ಅವಳನ್ನು ಶೈಲೇಂದ್ರನ ಕೋಣೆಗೆ ದೂಡಿದ ಮೇಲೆ ಸವಿತಾ ಒಂದು ಕಡೆ ಮಂಕಾಗಿ ಕೂತ್ಬಿಟ್ಲು. ಕೋಪ, ಸಂಕಟ, ವೇದನೆಯಿಂದ ಅವಳ ಮೈಯೆಲ್ಲ ಪುಟ್ಟೆದ್ದು ಹೋಗ್ತಿತ್ತು. ಕಮಲಮ್ಮನವರು ಬಲವಂತದಿಂದ ಕರೆದೊಯ್ದು ಊಟ ಮಾಡಿಸಿ ತಮ್ಮ ಬಳಿಯೇ ಮಲಗಿಸ್ಕೊಂಡ್ರು. ತಾಯಿ ಕರುಳು ಮಗಳ ವೇದನೆಯನ್ನು ಅರ್ಥ ಮಾಡ್ಕೊಂತು. ಒಂದೆರಡು ಹೆಣ್ಣು ಸ್ನೇಹ ಬಿಟ್ಟರೆ ಶೈಲೇಂದ್ರ ಅವರ ಪಾಲಿಗೆ ಅನುರೂಪನಾದ ಗಂಡೆ. ಮದುವೆಯಾದ ಮೇಲೆ ತಾನೇ ಸರಿ ಹೋಗ್ತಾನೆಂದು ಅವರ ಭರವಸೆ. ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಒದ್ದಾಡಿದ ಸವಿತಾ ಬೆಳಗಿನ ಜಾವ ನಿದ್ರಿಸಿದ್ಲು. ನೆಂಟರಿಷ್ಟರ ಗದ್ದಲದೊಳಗೆ ನಿದ್ದೆ ಮಾಡಲಾಗ್ಲಿಲ್ಲ. ಎದ್ದು ಅವರಿವರನ್ನು ಹೊರತಳ್ಳಿ ಸ್ನಾನ ಮುಗಿಸಿ ಹೊರಡೋಲು ತಯಾರಿ ಮಾಡಿಕೊಂಡ್ಲು. ಕೋಣೆಯಿಂದ ಹೊರಬಂದ ಜಮುನಾಳ ಕಣ್ಗಳು ಮೊದಲು ಆರಿಸಿದ್ದು ಸವಿತಾಳನ್ನು. ಅಮ್ಮ, ಸವಿತಾ ಎಲ್ಲಿ? ತಾಯಿಯನ್ನು ಕೂಗಿ ಕೇಳಿದ್ಲು. ಹೆಣ್ಣಾದ ಆಕೆ ಮಗಳ ಮುಖದಲ್ಲಿ ತೃಪ್ತ ಭಾವ ಅರಸಲು ಪ್ರಯತ್ನಿಸುತ್ತಿದ್ಲು. ಮುಂದಿನ ಕೋಣೆಯಲ್ಲಿದ್ದಾಳೆ, ಕಾಫಿ ಕಳಗಿಸ್ತೀನಿ, ಅಲ್ಲೇ ನಡಿ. ಜಮುನಾ ಮುಂದಿನ ಕೋಣೆಯ ಕಡೆ ನಡೆದ್ಲು. ಸವಿತಾ ನಿಂತು ಕಿಟಕಿಯೊಳಗಿನಿಂದ ಹೊರಗೆ ನೋಡ್ತಿದ್ಲು. ಹಿಂದಿನಿಂದ ಅವಳನ್ನು ಅಪ್ಪಿ ಸವಿ ಎಂದ್ಲು. ಅವಳತ್ತ ತಿರುಗಿದ ಸವಿತಾ ಕಣ್ಣರಳಿಸಿ ಗೆಳತಿಯ ಕಡೆ ನೋಡಿದ್ಲು. ನಾನು ಬರ್ತೀನಿ ಜಮುನಾ, ಅವಳನ್ನು ಬಲವಾಗಿ ಅಪ್ಕೊಂಡ್ಲು. ಸ್ವಾರ್ಥ ಲೇಪನವಿಲ್ಲದ ಸ್ನೇಹ ಎಂದಿಗೂ ಪವಿತ್ರವೇ. ಇಬ್ಬರ ಕಣ್ಣಲ್ಲಿ ನೀರು ಹರಿದು ಹೋಯಿತು. ಕೋಣೆಯೊಳಗೆ ಬಂದ ಕಮಲಮ್ಮನವರು ಸುಮ್ಮನೆ ನಿಂತುಬಿಟ್ರು. ಅಕ್ಕ ತಂಗಿಯರಾದ ಪುಷ್ಪ ಜಮುನಾಳಲ್ಲಿ ಅಷ್ಟೊಂದು ಅನ್ಯೋನ್ಯತೆ ಇರಲಿಲ್ಲ. ರಕ್ತ ಸಂಬಂಧದಿಂದ ಬಂದ ವ್ಯವಹಾರಿಕವಾದ ಪ್ರೀತಿ. ಅಳಿಯಂದ್ರು ಒಪ್ಕೊಂಡಿದ್ದಾರೆ, ನೀನು ಪರೀಕ್ಷೆ ಮುಗಿಯೋವರೆಗೂ ಕಾಲೇಜಿಗೆ ಹೋಗ್ಬೋದು, ಕಮಲಮ್ಮನವರು ಕಣ್ಣೊರೆಸಿಕೊಳ್ತಾ ಹೇಳಿದ್ರು. ಇಲ್ಲಮ್ಮ, ನಾನು ಕಾಲೇಜಿಗೆ ಹೋಗಲ್ಲ, ದೃಢವಾಗಿ ಹೇಳಿದ್ಲು. ಕಮಲಮ್ಮ ಸವಿತಾ ಮುಖ ಮುಖ ನೋಡ್ಕೊಂಡ್ರು. ಅವರಿಗೆ ಅರ್ಥವೇ ಆಗಲಿಲ್ಲ. ಅವರಿಗೆ ಈ ವಿಷಯನ ನಾನೇ ಹೇಳಿದ್ದೀನಿ, ಮುಗೀತಪ್ಪ ಕತೆ ಎಂದು ಕೊರಳು ಕೊಂಕಿಸಿ ನಕ್ಕಳು ಸವಿತಾ. ಕಮಲಮ್ಮನವರ ಮುಖದ ಮೇಲೆ ನಗು ಸುಳಿಯದಿರಲಿಲ್ಲ. ಶೈಲೇಂದ್ರ ಕೋಣೆಯೊಳಗೆ ಬಂದು ಇಣುಕಿದ. ಸವಿತಾ, ಇನ್ನೊಂದೆರಡು ದಿನ ಇರ್ಬೋದಾಗಿತ್ತು. ನಿಮ್ಮ ಸ್ನೇಹಿತೆಯಂತೂ ಡಿಗ್ರಿ ತಗೊಳ್ಳೋದಿಲ್ವಂತೆ. ನಿಮ್ಗೆ ಯಾಕೆ ತೊಂದರೆ ಮಾಡಬೇಕು ಅಂತ ಕಳಗಿಸ್ಕೊಡ್ಬೇಕಷ್ಟೆ. ಪರವಾಗಿಲ್ವಲ್ಲ ಭೂಪ, ನೀನು ಮದುವೆ ಮಾಡಿಕೊಂಡು ಬಾಳ್ವೆ ನಡ್ಸೋ ಮೊದಲು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಹಾರಾಡ್ತಿದ್ದವಳನ್ನು ಒಂದೇ ದಿನಕ್ಕೆ ತಣ್ಣಗೆ ಮಾಡಿ ವಶ ಮಾಡ್ಕೊಂಡ್ಬಿಟ್ಟಿದ್ದೀಯಾ ಎಂದ್ಕೊಂಡ್ಲು ಮನದಲ್ಲೇ. ಬಸ್ವರೆಗೂ ಶೈಲೇಂದ್ರ ಬಂದು ಹತ್ತಿಸಿ ಮತ್ತೊಮ್ಮೆ ಖಂಡಿತವಾಗಿ ಬರುವಂತೆ ಆತ್ಮೀಯವಾಗಿ ಹೇಳಿದ.
ಹೇಗಾದರೂ ಆ ಹುಡುಗಿ ಸುಖವಾಗಿದ್ರೆ ಸಾಕು ಎಂದು ಸಮಾಧಾನದ ನಿಟ್ಟುಸಿರು ಬಿಟ್ಲು ಸವಿತಾ. ಬಸ್ಸಿಂದ ಇಳಿದ ಕೂಡಲೇ ಅನಂತ ಒಂದು ಕಿಟ್ ತೆಗೆದುಕೊಂಡ. ಬೇಸರಗೊಂಡವನಂತೆ ಕಂಡ. ನಾನು ನಿನ್ನೆ ಪೂರ್ತಿ ಕಾದು ವಾಪಸ್ ಬಂದೆ. ಇನ್ನೊಂದೆರಡು ದಿನ ಇದ್ದು ಬಂದಿದ್ರೆ ಚೆನ್ನಾಗಿತ್ತು. ಕೋಪ ಮಾಡ್ಕೋಬೇಡ ಮಹಾರಾಯ, ಅವಳು ಎಷ್ಟು ಹೇಳಿದ್ರೂ ಒಪ್ಲಿಲ್ಲ. ಅವಳು ಇನ್ನೂ ಓದೋಕ್ಕೂ ಬರಲ್ಲ. ಯಾಕೆ ಬೇಸರ ಅಂತ ಇದ್ದೇ ಬಂದ್ಬಿಟ್ಟೆ. ಆಟೋದಲ್ಲಿ ಕೂತು ಮನೆಗೆ ಬಂದರೂ ತಂಗಿಯನ್ನು ಮನೆ ತಲುಪಿಸಿ ಅನಂತ ಹೊರಟ್ಬಿಟ್ಟ. ಅನಸೂಯನಮ್ಮನವರು ಮೊದಲು ಸ್ವಲ್ಪ ಗೊಣಗಾಡಿ ಸುಮ್ಮನಾದರು. ಮೂರು ದಿನ ಕಾಣದ ಹಳ್ಳಿಯಲ್ಲಿ ಗೆಳತಿಯ ಮದುವೆಗಾಗಿ ಹೋಗಿ ನಿಂತಿದ್ದು ಚೆನ್ನ ಎನಿಸ್ಲಿಲ್ಲ. ಮದುವೆಯ ಜೊತೆಗೆ ಕಮಲಮ್ಮನವರ ಧಾರಾಳವಾಗಿ ಮದುವೆಯ ಉಡುಗೊರೆಯಾಗಿ ಒಂದು ಸೀರೆ, ಬ್ಲೌಸ್ ಪೀಸನ್ನು ಬಲವಂತವಾಗಿ ಕುಂಕುಮದ ಜೊತೆಯಲ್ಲಿ ಇಟ್ಟಿದ್ರು. ಇದು ಯಾರಿಗಾದರೂ ಸಮಾಧಾನ ತರುವ ವಿಷಯ. ಅನಸೂಯಮ್ಮನವರು ಸೀರೆಯನ್ನು ಬಿಚ್ಚಿ ಅಂಚು ಸೆರಗೆಲ್ಲ ನೋಡಿದ್ರು. ಏನಿಲ್ಲವೆಂದ್ರೂ ನಾಲ್ಕು ನೂರು ರೂಪಾಯಿಯ ಸೀರೆ ಎಂದುಕೊಂಡ್ರು. ನಮ್ಮ ಕಾಲೇಜಿಗೆ ಹೋಗಬೇಕು, ಈಗ ಬಂದಿದ್ಯಾ? ಏನೂ ಪರವಾಗಿಲ್ಲ, ಮೂರು ದಿನ ಕಂಟಿನ್ಯೂ ಆಗಿ ಕಾಲೇಜ್ ಹೋಯ್ತು. ಈಗಾದರೆ ದೇವ್ರೇ ಗತಿ. ಮಾತನಾಡಿದ್ದಕ್ಕೆಲ್ಲ ಇಂಥದ್ರಲ್ಲಿ ಪ್ರೊಫೆಷನ್ ಮುಗಿಯೋದೇ ಕಷ್ಟ. ಬೇಗ ಬೇಗನೆ ಸೀರೆ ಬದಲಾಯಿಸಿ ಜಡೆ ಬಿಚ್ಚಿ ಎಳೆದುಕೊಂಡು ಚಪ್ಪಲಿ ಮೆಟ್ಟು ಹೊರಟೇ ಬಿಟ್ಲು. ಪರೀಕ್ಷೆಗಳು ಹತ್ತಿರವಾಗ್ತಿದ್ರಿಂದ ತರಾತುರಿಯಲ್ಲಿ ಪಾಠಗಳನ್ನು ಮಾಡಿ ಮುಗಿಸಿ ತಮ್ಮ ಜವಾಬ್ದಾರಿಯನ್ನು ಕಳ್ಕೊಳ್ಳಲು ಪ್ರಯತ್ನಿಸುತ್ತಿದ್ದ ಅಧ್ಯಾಪಕ ವರ್ಗ ಕಾಲೇಜಿನಿಂದ ನೇರವಾಗಿ ಶ್ರೀನಿವಾಸ್ ಅಯ್ಯನವರ ಮನೆಗೆ ಬಂದಾಗ ಮನೆ ನಿಶ್ಶಬ್ದವಾಗಿತ್ತು. ಸಾಂಬ ಮೆಲುವಾಗಿ ಹೇಳಿದ, ದೊಡ್ಡ ಯಜಮಾನರಿಗೆ ಮೈಯಲ್ಲಿ ಹುಷಾರಿಲ್ಲ. ಅವಳನ್ನು ಅಭಿಮಾನಿಸಿ ಆದರಿಸಿ ಅವರನ್ನು ಹೋಗಿ ನೋಡಿ ವಿಚಾರಿಸೋದು ಮೊದಲ ಕರ್ತವ್ಯವಾಗಿ ಕಂಡಿತು. ಅವರ ಕೋಣೆಯ ಬಾಗಿಲಲ್ಲಿ ನಿಂತು ಅನುಮಾನಿಸಿದ್ಲು. ಮೆಲ್ಲಗೆ ಬಳೆ ಸದ್ದು ಮಾಡಿ ಗಂಟಲು ಸರಿಪಡಿಸಿಕೊಂಡ್ಳು. ಯಾರು ಎಂದರು ಕ್ಷೀಣವಾಗಿ. ಮೆಲುವಾಗಿ ನಾನು ಸವಿತಾ ಎಂದ್ಲು. ಬಾಮ ಎನ್ನುತ್ತಾ ಎದ್ದು ಕೂತ್ರು. ಒಂದು ರಾತ್ರಿಯ ಜ್ವರಕ್ಕೆ ಅವರು ಪೂರ್ಣವಾಗಿ ಬಳಲ್ಬಿಟ್ಟಿದ್ರು. ಹೇಗಿದ್ದೀರಿ? ಮಂಚದ ಬಳಿ ಹೋಗಿ ನಿಂತು ಪ್ರಶ್ನಿಸಿದ್ಲು. ಅಂಥದ್ದೇನೂ ಇಲ್ಲ, ಸ್ವಲ್ಪ ಜ್ವರ. ಅದನ್ನೇ ತಡೆದುಕೊಳ್ಳಲಾರದ ಈ ದೇಹ ಕ್ಷೀಣವಾಗಿ ನಕ್ಕರು. ಕುತ್ಕೊಮ್ಮ, ನಿಮ್ಮ ತಂದೆನ ಬೆಳಗ್ಗೆ ಬಂದ ಕೂಡಲೇ ಮನೆಗೆ ಕಳಗಿಸ್ಬಿಟ್ಟೆ. ಸವಿತಾಳ ಎದೆ ದಸಕ್ಕೆಂದಿತು. ಇದನ್ನು ಬಹಳ ದಿನಗಳಿಂದಲೇ ನಿರೀಕ್ಷಿಸುತ್ತಿದ್ಲು. ವೇಣು ಬಿಸಿ ರಕ್ತಕ್ಕೆ ಅವರು ಹೊಂದಿಕೊಳ್ಳಲ್ಲ.
ಒಂದೆರಡು ದಿನ ಹೀಗಾದರೆ ಅವನೇ ಮಾಡ್ಕೊಳ್ಳಿ ಅಂತ ಸಮಾಧಾನವಾಗಿ ಉಸಿರಾಡಿದ್ಲು. ಶಂಭು, ಕಾಫಿ ತಗೊಂಡ್ ಬಾ, ನಾನೀಗ ತಾನೇ ಕುಡಿದು ಬಂದೆ, ನೀವು ಮಲ್ಕೊಳ್ಳಿ. ಮಲಗಿ ಮಲಗಿ ಬೇಸರ, ಪರವಾಗಿಲ್ಲ ಕೂತ್ಕೋ, ಇನ್ನೊಂದು ಕಪ್ ಕಾಫಿ ಏನೋ ಜಾಸ್ತಿ ಆಗಲ್ಲ. ಕ್ಷೀಣವಾಗಿ ನಗೆ ಅರಳಿಸಿದ್ರು. ಅವರು ಕೂತು ಕಾಫಿ ಕುಡಿದ್ರು. ಈಗಷ್ಟೇ ಆರಾಮ ಎನಿಸಿತು. ಬೆಳಗ್ಗೆ ಓದ್ ಮಗ ಇನ್ನೂ ಮನೆಗೆ ಬಂದಿರಲಿಲ್ಲ. ಹತ್ತಾರು ಕಟ್ಟಡಗಳು, ಕಾಂಟ್ರಾಕ್ಟ್ ನಾಲ್ಕಾರು ಕಡೆ ಸುತ್ತಬೇಕು, ಸಾಮಾನು ಹೊಂದಿಸಿಕೊಡ್ಬೇಕು, ಪ್ರತಿ ಒಂದರ ಕಡೆಯೂ ಕಣ್ಣು ಹರಿಸ್ಬೇಕು, ಪ್ರಾಮಾಣಿಕ ಜನರಿಲ್ಲದಿದ್ದರೆ ಮುಳುಗಿ ಹೋಗಬೇಕು. ಹಾಗೆಂದು ಎಲ್ಲವನ್ನೂ ಅವರ ಮೇಲೆ ಬಿಡಲು ಸಾಧ್ಯವಿಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನಷ್ಟದ ಜೊತೆ ಕೆಟ್ಟ ಹೆಸರು. ದುಡಿತ ಯಾವುದೂ ಸುಲಭವಲ್ಲ. ಶಂಭು, ಡಾಕ್ಟರ್ ಬರೋದನ್ನು ಬೇಡ, ನೀನೇ ಹೋಗಿ ಔಷಧಿ ತಗೊಂಡು ಬಾ. ಬಂದರೆ ಅವರು ಒಂದು ಇಂಜೆಕ್ಷನ್ ಚುಚ್ಚಿ ನೋಯಿಸಿ ಅದನ್ನು ಫೀಸನ್ನು ಸೇರಿಸಿ ಕೇಳಿಸ್ತಾರೆ. ಫೀಸೇನೋ ಕೊಡ್ಬೋದು, ಆದರೆ ಇಂಜೆಕ್ಷನ್ನ ನೋವು. ಇಂಜೆಕ್ಷನ್ ತೆಗೆದುಕೊಂಡಿದ್ದ ಕೈಯನ್ನು ಸವರಿಸ್ಕೊಂಡ್ರು. ಸವಿತಾ ನವಿರಾಗಿ ನಕ್ಕಳು. ಶಂಭು ಓದ್ ಕೂಡಲೇ ವೇಣುಗೋಪಾಲ್ ಬಂದ. ಅವನ ಮುಖ ಕೆಂಪಾಗಿತ್ತು. ಉದ್ವೇಗದಿಂದ ಎದೆ ಏರಿಳಿಸುತ್ತಾ, ಹೇಗಿದ್ದೀರಪ್ಪ ಎಂದವನೇ, ಸಿಮೆಂಟ್ ಸ್ಟಾಕ್ ಇಟ್ಕೊಂಡು ಗೊತ್ತಿಲ್ಲ ಸ್ವಾಮಿ ಅಂತ ಕೂಲಿಗಳನ್ನೆಲ್ಲ ಸುಮ್ಮನೆ ಕೂಡಿಸ್ಕೊಂಡಿದ್ದಾನೆ. ಮೇಷ್ಟ್ರು ಗರಂ ಆಗಿ ಹಲ್ ಕಡಿದು. Please subscribe the channel, like and share. Thank you.